ನಡೆಯೋದು ಆದೇಶದ ಮೇಲೆ. ಹಾ, ಕೊಡೋ ಆದೇಶನ. ನೀನ್ ರೋಡ್ ಹಾಕಿ ಬ್ಲಾಕ್ ಮಾಡಿದ್ಯಾ ರೋಡ್ ಆಡೋರಿಗೆ. ಯಾವನೊಬ್ಬ ಲೋಫರ್ ನನ್ನ ಮಗ ಬಿಲ್ಡಿಂಗ್ ಕಟ್ಟವನಿಗೆ ಇದು ರೋಡ್ನ ಬ್ಲಾಕ್ ಮಾಡ್ತೀಯ ಅಂತಂದ್ರೆ ನೀನು ಹೈಯರ್ ಆಫೀಸರ್ ಕರಿ ನಿಮ್ಮ ಹೈಯರ್ ಆಫೀಸರ್ನ. ಹಾ, ಏನು ಯಾರ ಹತ್ರ ನೀವು ದಬ್ಬಾಳಿಕೆ ಮಾಡ್ತೀಯ ನೀನು? ಹಾ, ಮತ್ತೆ ನೀನ್ ಮಾತಾಡೋ ಸ್ಟೈಲ್ ಹೆಂಗಿದೆ? ಏನ್ ಹೈಯರ್ ಆಫೀಸರ್ ಅಂತ ಹೇಳ್ತೀಯ ನೀನು? ಕರಿ ನೀನು. ಏನ್ ಕಾಕಿ ಹಾಕಿದ ತಕ್ಷಣ ನಿನ್ ಪವರ್ ಬಂದ್ಬಿಡ್ತದಾ? ಮತ್ತೆ ನೀನ್ ಮಾತಾಡೋದು ಏನಮ್ಮ ಇಲ್ಲಿ? ಯಾಕೆ ರೋಡ್ ಹಾಕಿ ಬ್ಲಾಕ್ ಮಾಡಿದ್ಯಾ ನೀನು? ದೇವಸ್ಥಾನಕ್ಕೆ ಯಾಕೆ ದೇವಸ್ಥಾನಕ್ಕೆ ಯಾಕೆ ಬಿಡಲ್ಲ ನೀನು? ಯಾಕೆ ದೇವಸ್ಥಾನಕ್ಕೆ ಯಾಕೆ ಬಿಡಲ್ಲ? ಏನ್ ಆದೇಶ ಆಗಿದೆ? ಕೊಡು ಆದೇಶನ, ಕೊಡಮ್ಮ ಆದೇಶ ಕೊಡು, ಕೊಡಿ ಆದೇಶ ಕೊಡಿ. Give the give the order. ಹಾ, ಕೊಡಿ ಇಲ್ಲಿ ಆದೇಶ ಕೊಡಿ. ಏ ಏ ಏನಮ್ಮ ನಿನ್ನ ಆಸ್ತಿಗೆ ಬಂದಿಲ್ಲ ನಾವು, ಇದು ಸಾರ್ವಜನಿಕರ ಆಸ್ತಿ. ಏ ಏ ಓಪನ್ ಮಾಡ್ರಿ ಇಲ್ಲಿ ನೋಡೋಣ. ಅವನ್ ಪೆಂಡಲ್ ಪೆಂಡಲ್ ಎಲ್ಲಿದ್ದಾನೆ? ಯಾರು ಕರೆ ನಿಮ್ಮ ಹೈಯರ್ ಆಫೀಸರ್ನ? ಹಾ, ಯಾರು ಬರ್ಲಿ?
ಯಾವ ಕಾರಣಕ್ಕೂ ಬಿಡಲ್ಲ ಮೇಡಮ್, ಇದೊಂದು ಚಾನ್ಸೇ ಇಲ್ಲ.
ಹಾ, ಯಾವ ನೀವು ನೀವು ಮಧ್ಯೆ ಸಿಗಾಕೋಬೇಡಿ ಮೇಡಮ್, ನೀವು ಇರ್ಬಾರ್ದು.
ಅಟ್ ಎನಿ ಕಾಸ್ಟ್ ಬಿಡಲ್ಲ. ನೀವು ಕರ್ಕೊಂಡೋಗಿ ಎಷ್ಟು ಸರಿ ಪೊಲೀಸ್ ಮಾಡಿ, ಯಾವ ಕಾರಣಕ್ಕೂ ಬಿಡಲ್ಲ, ಯಾವುದೇ ಕಾರಣ ಬರ್ಲಿ ಅವರು.
ನಾನು ಹೇಳ್ತಾ ಇದ್ದೀನಿ. ಹಾ, ಪಬ್ಲಿಕ್ ಅಡ್ಡ ಹಾಕಕ್ಕೆ ಇದೆ ಅಂತ ಹೇಳಿ ಇದು ಮಾಡ್ತಾರ.
ನಾವು
ಹಾ ಹಾ, ಬಿಡ್ಬೇಡ ಅಂತ ಹೇಳಿದ್ರೆ ಕತೆ ಆಯ್ತಲ್ಲ. ತಗೊಂಬಾಪ ಪೆಂಡಲ್ ತಗೊಂಬ ರವಿ.
ಏನಾರು ಹೋಗ್ರಿ.
ಯಾರು ಬಿಡೋದು ಬೇಡ ಅಲ್ಲಿ, ಯಾರು ಬಿಡೋದು ಬೇಡ.